ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತಿನ ಒಂದು ಸ್ಪೆಷಲ್ ವ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ನನ್ನ ದೊಡ್ಡ ಮಗಳು ವೇದಿಕಾ ಹಿರೇಮಠ ಅವಳು ಬರ್ತಡೇ ಇವತ್ತು. ಸೊ ಇವು ಅವಳು ಹುಟ್ಟಿದ ದಿನ ಅವಳಿಗೆ ಏನಾದ್ರು ಸ ಅವಳಿಗೆ ಹೇಳಿದ್ದೀನಿ, ಡ್ರೆಸ್ ಇಲ್ಲ ಈ ಸರಿ, ಚಾಕ್ಲೇಟ್ಸ್ ಇಲ್ಲ ಅಂತ ಎಲ್ಲ ಹೇಳ್ಬಿಟ್ಟಿದ್ದೀನಿ. ಅವಳು ಅದನ್ನೇ ನಂಬ್ಕೊಂಡ್ಬಿಟ್ಟಿದ್ದಾಳೆ. ಆದರೂ ಕೂಡ ನಮ್ಮ ಮನೆಯವರು ಸರ್ಪ್ರೈಸ್ ಆಗಿ ಚಾಕ್ಲೇಟ್ಸ್ಗಳನ್ನೆಲ್ಲ ತೊಗೊಂಬಂದಿದ್ದಾರೆ. ಮತ್ತು ನಾನು ಅವಳಿಗೂ ಕೂಡ ಒಂದು ಡ್ರೆಸ್ ಪರ್ಚೇಸ್ ಮಾಡಿದ್ದೀನಿ. ಸೊ ಇವತ್ತೇನಂದರೆ ನಿಮಗೆ ಈಗ ಟ್ರೆಂಡಿಂಗಲ್ಲಿರೋ ವ್ಲಾಗ್ ಗೊತ್ತು, ಅಂದರೆ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಡೇ ಫುಲ್ ಆ ಚಾಲೆಂಜ್ನ ನಾವು ಸಕ್ಸಸ್ ಮಾಡ್ತಾ ಬರೋದು. ಸೊ ಇವತ್ತು ಅವಳ ಬರ್ಡೇ ಆಗಿರೋದ್ರಿಂದ ಅವಳು ಏನೇ ಚಾಲೆಂಜಸ್ ಕೊಟ್ಟರು ಕೂಡ ಅದನ್ನು ನಾನು ತಗೊಂಡು ಅದರಲ್ಲಿ ಸಕ್ಸಸ್ ಆಗ್ತೀನಿ. ಸೊ ಹಾಗಾಗಿ ಇವತ್ತು ಅವಳು ಈಗ ಸ್ನಾನಕ್ಕೆ ಹೋಗಿದ್ದಾಳೆ. ಅವಳು ಬರ್ತಿದ್ದಂಗೆ ಅವಳಿಗೆ ಪೂಜೆ ಎಲ್ಲ ಮಾಡ್ತಾಳೆ. ಅದನ್ನೆಲ್ಲ ನಾನು ನಿಮಗೆ ವೀಡಿಯೋಸ್ ಹಾಕ್ತೀನಿ. ಸೊ ಇವತ್ತಿನ ದಿನ ಹೇಗೆ ಅವಳು ಕಳೀತಾಳೆ ಮತ್ತು ಅವಳಿಗೆ ಸರ್ಪ್ರೈಸಸ್ ಹೇಗೆ ಇಷ್ಟ ಆಗುತ್ತೆ ಅಂತ ನೀವು ಕೂಡ ನೋಡಿ. ಹಾಗೆ ನನ್ನ ಮಗಳಿಗೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ಇವತ್ತು ನಮ್ಮ ಅಕ್ಕನ ಬರ್ಡೇ. ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಡ್ತೀನಿ. ನಮ್ಮ ಅಕ್ಕ ಪಟ ಪಟ ಅಂತ ದೇವ್ರ ಪೂಜೆ ಮಾಡತ್ತೆ. ಆಮೇಲೆ ಟ್ಯೂಷನಿಗೆ ಹೋಗಿ ಬರ್ತೀವಿ. ಅದು ಆಮೇಲೆ ನಿಮಗೋಸ್ಕರ ಒಂದು ಸರ್ಪ್ರೈಸ್ ಚಾಲೆಂಜು. ಪೂರ್ತಿಯಾಗಿ ವಿಡಿಯೋ ನೋಡಬೇಕು, ಸ್ಕಿಪ್ಪೇ ಮಾಡಬಾರ್ದು, ಓಕೆನಾ? ಅಕ್ಕ,
ಅಮ್ಮ ವಿಡಿಯೋ ಮಾಡ್ತಿದ್ಯಾ?
ಹೌದು, ಇವತ್ತು ನಿನ್ ಬರ್ಡೇ ಅಲ್ವಾ, ನಿಂದೆ ಲಾಗ್ ಮಾಡ್ತಿದ್ದೆ. I love you ಅಕ್ಕ.
I love you to ತಂಗಿ. Thank you ಅಮ್ಮ. ನೀನು ಹೇಳ್ದೆ ತಾನೆ ಬಟ್ಟೆ ತಗೊಬಂದಿಲ್ಲ ಅಂತ.
ಸುಮ್ಮನೆ ನಿನಗೆ ಸರ್ಪ್ರೈಸ್ ಕೊಡೋಕ್ಕೆ ನಿನ್ನ ಬರ್ಡೇಗೆ ಯಾವತ್ತಮ್ಮ ಗಿಫ್ಟ್ ತಂದಿಲ್ಲ ನಾನು? ಹಾಂ ಸರಿ, ಇನ್ನೂ ಒಂದು ಸರ್ಪ್ರೈಸ್ ಇದೆ ನಿನಗೆ.
ಏನ್ ಸರ್ಪ್ರೈಸ್ ಅಮ್ಮ?
ವೆಯ್ಟ್, ನೋಡು ಏನು ಅಂತ. ಕೊಡುದಾನು
I chocolate ಇದನ್ನು ತರಲ್ಲ ಅಂದಿದೆ ಅಮ್ಮ.
ಮುತ್ತು. ಯಾವತ್ತು ಮುತ್ತು ನಿಮಗೆ ಬರ್ಡೇಗೆ ಚಾಕ್ಲೇಟು, ಡ್ರೆಸ್ ಇಷ್ಟೆಲ್ಲ ತರದೆ ಮಾಡಿದ್ದೀನಿ. ಖುಷಿನಾ?
ಆ ಅಮ್ಮ,
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದ ಅಮ್ಮ.
ಹ್ಞೂ
ಹೋಗಕ್ಕ, ಬೇಗ ಡ್ರೆಸ್ ಹಾಕೊಂಬಾ.
ನೋಡಿ ಫ್ರೆಂಡ್ಸ್, ಅಮ್ಮ ಇಷ್ಟೆಲ್ಲ ಗಿಫ್ಟ್ ಕೊಟ್ಟಿದೆ. ಇವಾಗ ಹೋಗಿ ಬೇಗ ಬೇಗ ರೆಡಿಯಾಗಿ ಬರ್ತೀನಿ. ಇವತ್ತು ಅಮ್ಮಗೆ ಒಂದು ಚಾಲೆಂಜ್ ಇಕ್ತೀನಿ ನೋಡಿ ಆಮೇಲೆ. ನಾನು ಕ್ಲೀನಿಂಗ್ ಆಯ್ತಾ?
ಇಲ್ಲ ಅಕ್ಕ, ಮಾಡ್ತಿದ್ದೀನಿ.
ಆಯ್ತು ಬೇಗ. ಹೆಂಗಿದೆ ನನ್ನ ಡ್ರೆಸ್ಸು?
ತುಂಬಾ ಚೆನ್ನಾಗಿದೆ.
Thank you. ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತಂ ನುಮಃ ಸಾತ್ವಿಕಂ ಶಿವಂ. ಓಂ.
ನಮಸ್ಕಾರ ಕರ್ನಾಟಕ.
ನಮಸ್ಕಾರ ಕರ್ನಾಟಕ.
ಇವತ್ತು ನಮ್ಮ ಅಕ್ಕನ ಹುಟ್ಟಿದ ಹಬ್ಬ, ಅದಕ್ಕೆ ಇವತ್ತು ನಮ್ಮ ಅಕ್ಕಂದೇ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಇವತ್ತು ಏನೇನು ಚಾಲೆಂಜ್ ಎಲ್ಲ ಹೇಳ್ತಾರೋ ಅದೆಲ್ಲ ನಾನು ನಮ್ಮಮ್ಮ ಮಾಡಬೇಕು. ಓಕೆನಕ್ಕ?
ಓ ಓಕೆ, ಸೂಪರ್.
ಹಾಂ
ಇರಿ ಇರಿ, ನಾನು ಹೇಳಿದೆಲ್ಲ ಕೇಳಬೇಕು.
ಹಾಂ ಓಕೆ ಓಕೆ ಹೇಳ್ತೀನಿ.
ನಾನು ಅಮ್ಮ, ನಾನು ನಿಮ್ಗೆ ಫಸ್ಟ್ ಚಾಲೆಂಜ್ ಕೊಡ್ತೀನಿ.
ಹ್ಞೂ ಓಕೆ,
ಏನು ಸ್ವೀಟ್ ಮಾಡ್ತಿದ್ಯಾ?
ಪಾಯಸ ಏನಾದರೂ ಮಾಡ್ತೀನಿ.
ಪಾಯಸನ?
ಹ್ಞೂ
ಜಾಮೂನ್ ಮಾಡು, ಅದೇ ನಿನ್ಗೆ ಫಸ್ಟ್ ಚಾಲೆಂಜು. ನಾನು ಟ್ಯೂಷನಿಗೆ ಹೋಗ್ತೀನಿ, ಟ್ಯೂಷನಿಂದ ಬರೋಷ್ಟೊತ್ತಿಗೆ ಜಾಮೂನ್ ಬೇಕು ನನಗೆ.
ಓ ಪ್ಯಾಕೆಟ್ ಇಲ್ಲಲ್ಲ ಮುತ್ತು ಜಾಮೂನ್ದು.
ನನಗೆ ಗೊತ್ತಿಲ್ಲ, ಏನು ಬೇಕಾದ್ರೂ ಮಾಡಬೇಕು.
ಹೌದಾ, ಓಕೆ ಡನ್. ನೀನು ಟ್ಯೂಷನ್ಗೆ ಹೋಗಿ ಬರೋ ಟ್ವೆಲ್ ಓ ಕ್ಲಾಕಿಗೆ ಬಿಡುತ್ತಲ್ವ ಟ್ಯೂಷನ್ನು?
ಓಕೆ,
ಹಾಂ.
ಆಯಿತು, ಅಷ್ಟರೊಳಗೆ ಜಾಮೂನ್ ರೆಡಿ ಇರುತ್ತೆ.
ಹಾಂ, ಬಾಯ್.
Okay bye. Hi friends, ಈಗ ತಾನೇ ನೋಡಿದ್ರಿ ನನ್ನ ಮಗಳು ಫಸ್ಟ್ ಚಾಲೆಂಜ್ ಹಾಕಿ ಹೋಗಿದ್ದಾಳೆ. ಏನಂದರೆ ಪಾಯಸ ಮಾಡ್ತೀನಿ ಅಂದರೆ ಪಾಯಸ ಬೇಡ ಮಮ್ಮಿ, ನನಗೆ ಜಾಮೂನೇ ಬೇಕು ಅಂತ ಹೇಳಿದಾಳೆ. ಸೊ ಅವಳಿಗೋಸ್ಕರ ನಾನು ಜಾಮೂನ್ ಮಾಡಬೇಕು. ಜಾಮೂನ್ ತರೋದಕ್ಕೆ ಜಾಮೂನ್ ಪ್ಯಾಕೆಟ್ ಮನೇಲಿಲ್ಲ. ಸೊ ಹೋಗಿ ನಾನು ಬೇಗ ಜಾಮೂನ್ ಪ್ಯಾಕೆಟ್ ತೊಗೊಂಬರ್ತೀನಿ. ಸೊ ಅವಳಿಗೋಸ್ಕರ ಫಸ್ಟ್ ಚಾಲೆಂಜ್ ನಾನು ಅಕ್ಸೆಪ್ಟ್ ಮಾಡಿದ್ದೀನಿ. ಮಗಳ ಹತ್ರ ಏನೋ ಚಾಲೆಂಜ್ ಚಾಲೆಂಜ್ ಅಕ್ಸೆಪ್ಟ್ ಮಾಡಿಬಿಟ್ಟೆ. ಮತ್ತೆ ಈಗ ಪ್ಯಾಕೆಟ್ ಬೇರೆ ಇರಲಿಲ್ಲ ಜಾಮೂನ್ ಪ್ಯಾಕೆಟು. ಓಡೋಗಿ ಜಾಮೂನ್ ಪ್ಯಾಕೆಟ್ ತೊಗೊಂಬಂದು ಪಟ್ಪಟ ಅಂತ ರೆಡಿ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟೆ. ಒಂದು ಕಡೆ ಪಾಕ ಇಟ್ಟು ಇನ್ನೊಂದು ಕಡೆ ಕಲಿಸ್ಕೊಂಡು ಎಲ್ಲ ಮಾಡಿದೆ. ಆದರೆ ಒಂದು ಏನಪ್ಪ ಅಂತ ಅಂದರೆ ಒಂಥರ ಖುಷಿ ಆಗ್ತಿದೆ. ಯಾಕೆಂದರೆ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾ ಇರೋದು ನನ್ನ ಮಗಳದ್ದು ಬರ್ಡೇ ವ್ಲಾಗು. ಸೊ ಇಷ್ಟು ದಿನ ಎಷ್ಟೊಂದು ಮಿಸ್ ಮಾಡ್ಕೊಂಡಲ್ಲ ಅಂತ ನನಗೆ ತುಂಬ ಬೇಜಾರಾಗ್ತಿದೆ. ಖಂಡಿತ ಈ ವ್ಲಾಗ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇದೆ, ಮೆಮೊರಿ ಇರುತ್ತೆ. ಸೊ ಇಂಥ ಒಂದು ಖುಷಿ ಒಳಗಡೆನೆ ನಾನೆಲ್ಲ ರೆಡಿ ಮಾಡಿ ತಗೊಂಡೋದೆ. ಏನಂತ ಹೇಳ್ತಾಳೆ ನನ್ನ ಮಗಳು ನೋಡೋಣ.
ಹ್ಞೂ
ಮಾಡಿದ್ದಲ್ಲ ಜಾಮೂನ್, ಗುಲಾಬ್ ಜಾಮೂನು, ಅದು ಡನ್.
ಹ್ಞೂ
ಓಕೆನಾ?
ಹ್ಞೂ
ಹೇಗಿದೆ?
ಸೂಪರ್.
Many more happy returns of the day. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದ ಅಮ್ಮ.
ಓಕೆ, ಫಸ್ಟ್ ಚಾಲೆಂಜ್ ಓಕೆನಾ?
ಹ್ಞೂ ಅಮ್ಮ, ಫಸ್ಟ್ ಚಾಲೆಂಜ್ ಅಷ್ಟೇನಾ?
ಬಿಡು. ಮತ್ತೆ ಏ ಮತ್ತೇನಮ್ಮ?
ಇನ್ನೊಂದು ಚಾಲೆಂಜ್ ಇದೆ. ಅಡುಗೆ ಏನು ಮಾಡಿದ್ಯಾ?
ಅದಕ್ಕೆ ಅನ್ನ ಸಾಂಬಾರು ಮಾಡ್ತೀನಿ ಈಗ.
ಅನ್ನ ಸಾಂಬಾರ.
ಹ್ಞೂ, ಮತ್ತಿನ್ನೇನು?
ನೂಡಲ್ಸ್ ನಂಗೆ ಕೊಟ್ಟೆ ಹೋಟೆಲಿಂದ. ನೂಡಲ್ಸ್ ರೋಟಿ ಕರಿ ನಂಗೆ ಬೇಕೇ ಬೇಕು. ಇದು ನಿನಗೆ second challenge.
Okay, accept.
Cake
Okay, ಬಾ ಹೋಗಿ ಬರೋಣ. ಹಾಯ್ ಫ್ರೆಂಡ್ಸ್, ನೋಡಿ ಈಗ ಫಸ್ಟ್ ಚಾಲೆಂಜ್ ಮುಗೀತು, ಜಾಮೂನ್ ಮಾಡೋದು. ಸೊ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಈಗ ಊಟಕ್ಕೆ ಅಡುಗೆಗೆ ಏನಾದ್ರು ಮಾಡ್ತೀನಿ ಅಂದರೆ ಬೇಡ ಮಮ್ಮಿ, ನನಗೆ ನ್ಯೂಡಲ್ಸೇ ಬೇಕು ಅಂತ ಕೇಳಿದಾಳೆ. ಸೆಕೆಂಡ್ ಚಾಲೆಂಜು ಏನೋ ಇವತ್ತೊಂದಿನ ಚಾನ್ಸ್ ಕೊಟ್ಬಿಡೋಣ ಇವಳು ಬರ್ಡೇ, ಅದಕ್ಕೋಸ್ಕರ ಇವಾಗ ನೋಡಿ ನಂದ ಗೋಕುಲಕ್ಕೆ ಬಂದಿದ್ದೀನಿ ನಾನು ಇವಳಿಗೋಸ್ಕರ. ಏನಮ್ಮ ನ್ಯೂಡಲ್ಸ್ ಮತ್ತೆ ಏನು ಬೇಕು?
ನೂಡಲ್ಸ್, ರೋಟಿ ಕರಿ.
ರೋಟಿ ಕರಿ ಅಂತೆ. ರೋಟಿ ಕರಿ ನ್ಯೂಡಲ್ಸು. ನನಗೆ ಬಿರಿಯಾನಿ ಬೇಕು, ವೆಜ್ ಬಿರಿಯಾನಿ.
ಆಯ್ತು.
ಓಕೆ ಸರಿ ಫ್ರೆಂಡ್ಸ್, ಎಲ್ಲ ತಗೊಂಡೋಗಿ ಮನೆಗೆ ಊಟ ಮಾಡಿ ಮತ್ತೆ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ ಚಾಲೆಂಜ್ನ.
ನಾನು ಇಷ್ಟೊತ್ತು ಅಮ್ಮ ಚಾಲೆಂಜ್ ಕೊಟ್ಟಿದೆ, ನಿನಗೊಂದು ಚಾಲೆಂಜ್.
ಹ್ಞೂ, ಏನೇನಕ್ಕ, ನಾನು ಏನೇ ಅಂದಿಗೂ ಮಾಡ್ತೀನಿ.
ಹೌದಾ?
ಹಾಂ,
ಟೀ ಪೈ ಮತ್ತು ಕಲ್ಗಡೆದು ಸೋಫಾ ಕ್ಲೀನ್ ಮಾಡಬೇಕು.
ಅಷ್ಟೊಂದ? ಅಯ್ಯೋ, ನಾನು
ಅಷ್ಟೊಂದ ದಿನ ಕ್ಲೀನ್ ಮಾಡಲ್ವಾ?
ಏನು ಮಾಡ್ತೀನಿ ಆದಿಗೂ.
ನನಗೆ ಕೊಟ್ಟಿಯ ಕ್ಲೀನ್ ಮಾಡಬೇಕು, ನಾನು ನಿನ್ಗೆ ಕೊಟ್ಟಿಯ ಟಾಸ್ಕ್ ನಂಬರ್ ತ್ರೀ ಇದು.
ಓಕೆ ಓಕೆ,
ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀಯಾ ಅದನ್ನು?
ಎಸ್.
ಓಕೆ. ಪಾಪ ಮೂರನೇ ಚಾಲೆಂಜ್ ಕೂಡ ನನ್ನ ಚಿಕ್ಕ ಮಗಳು ಆಕ್ಸೆಪ್ಟ್ ಮಾಡಿ ಪಟ್ಪಟ ಅಂತ ಊಟ ಮಾಡಿದ್ದನ್ನೆಲ್ಲ ಕ್ಲೀನ್ ಮಾಡಿ, ಸೋಫಾ ಸೆಟ್ಟೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಅಕ್ಕಂಗೆ ಓಕೆನಾ ಅಕ್ಕ ಅಂತ ಹೇಳಿ ಸುಸ್ತಾಗಿ ಮಲ್ಕೊಂಬಿಡ್ತು. ಆದರೂ ಎಷ್ಟು ಬೇಗ ಬೇಗ ನಾನು ಕ್ಲೀನ್ ಮಾಡ್ತು ಗೊತ್ತಾ?
ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡಿಬಿಟ್ಲು.
ಲವ್ you ಮುತ್ತು.
ಓಕೆನಾ?
Very good.
ಹಾಂ.
ನನ್ನ ಮಕ್ಕಳು ಎಕ್ಸಾಮ್ ನಡೀತಿರೋದ್ರಿಂದ ಸೊ ಒಂದಿನ ಬಿಟ್ಟು ಒಂದಿನ ಅವರಿಗೆ ಸ್ಕೂಲಿತ್ತು. ಟ್ಯೂಷನ್ ಮಕ್ಕಳಿಗೆ ಎಲ್ಲರಿಗೂ ಚಾಕ್ಲೇಟನ್ನು ಕೊಟ್ಬಿಟ್ಟು ಅವರಿಂದ ಎಲ್ಲ ವಿಶಸ್ ತೊಗೊಂಡ್ಲು. ಸೊ ಈ ಒಂದು ವ್ಲಾಗ್ನ ನಾನು ಇದ್ರ ಮುಖಾಂತರ ಎಂಡ್ ಮಾಡ್ತೀನಿ. ಬಟ್ ಇವತ್ತು ಫುಲ್ ಡೇ ಅವಳು ಖುಷಿಯಾಗಿದ್ಲು. ಅವಳ ಚಾಲೆಂಜನ್ನೆಲ್ಲ ನಾವು ಅಕ್ಸೆಪ್ಟ್ ಮಾಡಿ ಅವಳಿಗೆ ಅದನ್ನು ಫುಲ್ಫಿಲ್ ಮಾಡಿದ್ವಿ. ಅವಳು ಕೂಡ ತುಂಬ ಖುಷಿಯಾಗಿ ಮಾಡಿದ್ಲು. ಯಾಕೆಂದರೆ ಈ ವಿಡಿಯೋ ಮಾಡೋದು ಅದೆಲ್ಲ ಒಂಥರ ಕ್ರೇಜಿ ಅನ್ನಿಸ್ತಾ ಇತ್ತು. ಎಂಡ್ ಆಫ್ the day ಅವರು ಟ್ಯೂಷನ್ಗೆ ಹೋಗ್ಬಿಟ್ಟು ಎಲ್ಲ ಮಕ್ಕಳಿಗೂ ಚಾಕ್ಲೇಟ್ ಕೊಟ್ಟು ಖುಷಿ ಖುಷಿಯಾಗಿ ಅವಳು ಸೆಲೆಬ್ರೇಟ್ ಮಾಡಿಕೊಂಡು ಮನೆಗೆ ಬಂದಳು. ಈ ವ್ಲಾಗ್ ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ವಿಶಸ್ಸು ನನ್ನ ಮಗಳ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತಾ, ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಷಯ ನಿಮಗೆ ಹೇಳಲೇಬೇಕು. ಏನಂದರೆ ನನ್ನ ಈ ಯೂಟ್ಯೂಬ್ ಚಾನೆಲ್ನ ಹೆಸರನ್ನು ನಾನು ಚೇಂಜ್ ಮಾಡಿದ್ದೀನಿ. ಅದು ಏನಪ್ಪ ಅಂತ ಅಂದರೆ ರೂಪಾ ಜೊತೆ ಮಾತುಕತೆ ಅಂತ. ಸೊ ನಾನು ಎಲ್ಲ ಥರ ಎಂಟರ್ಟೈನ್ಮೆಂಟ್ ಕೂಡ ಇದರಲ್ಲಿ ಮಾಡ್ತಾ ಇರೋದ್ರಿಂದ ಸೊ ಎಲ್ಲರ ಜೊತೆ ಮಾತುಕತೆ ಇರುತ್ತೆ, ವ್ಲಾಗ್ ಇರುತ್ತೆ, ಟ್ರಾವೆಲ್ ಇರುತ್ತೆ, ಫುಡ್ ಇರುತ್ತೆ, ಪ್ರ್ಯಾಂಕ್ ಇರುತ್ತೆ. So total entertainment pack package. So ಎಲ್ಲರೂ ನನಗೆ ಹೀಗೆ ಸಪೋರ್ಟ್ ಮಾಡಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಕೇಳ್ಕೊಳ್ತಾ ಪ್ರೀತಿಯಿಂದ ಧನ್ಯವಾದಗಳೊಂದಿಗೆ ರೂಪ ಜೊತೆ ಮಾತುಕತೆ ವ್ಲಾಗ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ ನೋಡಿ, ಊಟ ಮಾಡಿ, ಕಣ್ತುಂಬ ನಿದ್ದೆ ಮಾಡಿ ಅಂತ ಹೇಳ್ತಾ bye bye, take care, good night.